ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ನಿಂಬೆ ಹಣ್ಣಿನಿಂದ ಒಂದು ರುಚಿಯಾದಂತಹ ಮತ್ತು ಆರೋಗ್ಯಕರವಾದಂಥ ಚಟ್ನಿಯನ್ನು ಮಾಡಿ ತೋರ್ಸಾಕತ್ತೀನಿ ರೀ. ಇದು ಆರೋಗ್ಯಕ್ಕಂತೂ ಬಹಳನ ಒಳ್ಳೆಯದು. ನಿಂಬೆಹಣ್ಣು ಅಂತೂ ಆರೋಗ್ಯಕ್ಕೆ ಬಹಳನ ಒಳ್ಳೆಯದು. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು, ಆ್ಯಸಿಡಿಟಿ ಸಮಸ್ಯೆ ಇದ್ದವರು, ಮತ್ತು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತೈತಿ, ಮತ್ತು ಮಲಬದ್ಧತೆಯನ್ನು ಕಡಿಮೆ ಮಾಡ್ತೈತಿ, ಮತ್ತು ಅಜೀರ್ಣ ಸಮಸ್ಯೆಯನ್ನು ಕಡಿಮೆ ಮಾಡ್ತೈತಿ. ಅಂಥ ಒಂದು ಒಳ್ಳೆ ರುಚಿಕರವಾದಂಥ ಮತ್ತು ಆರೋಗ್ಯಕರವಾದಂಥ ನಿಂಬೆಹಣ್ಣಿನ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಒಂದು ನಿಂಬೆಹಣ್ಣನ್ನು ತೊಗೊಂಡಿನಿ. ಒಳ್ಳೆ ರಸಭರಿತವಾದಂಥ ನಿಂಬೆಹಣ್ಣನ್ನು ತೊಗೊಳ್ರಿ. ಈ ರೀತಿ ಹಳದಿ ಆಗಿರುವಂಥದ್ದು ರಸಭರಿತವಾದಂಥ ನಿಂಬೆಹಣ್ಣನ್ನು ತೊಗೊಳ್ರಿ. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡಿನಿ. ಈ ರೀತಿಯಾಗಿ ನಾನು ಎಷ್ಟು ತೊಗೊಂಡಿನಲ್ಲ ಈ ಅಳತಿಯೊಳಗೆ ನೀವು ಕೂಡ ತೊಗೊಳ್ರಿ. ಮತ್ತು ಒಂದು ಬೌಲಷ್ಟು ಹಸಿ ಕೊಬ್ಬರಿ, ತುರಿದಿರುವಂಥ ಹಸಿ ಕೊಬ್ಬರಿ ತೊಗೊಂಡಿನಿ. ಮತ್ತು ಒಂದು ಆರರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ಅದನ್ನು ಸ್ವಲ್ಪ ನಡಕ ಮುರಿದು ಇಟ್ಕೊಂಡಿನಿ. ಎರಡು ಚಮಚ ಅಷ್ಟು ಬೆಲ್ಲ ತೊಗೊಂಡಿನಿ. ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸನ್ನು ತೊಗೊಂಡಿನಿ. ಕಪ್ಪು ಮೆಣಸಿರುತ್ತಲ್ಲ, ಕಾಳು ಮೆಣಸನ್ನು ತೊಗೊಂಡಿನಿ. ಮತ್ತು ಒಂದು ಚಮಚದಷ್ಟು ಜೀರಿಗೆಯನ್ನು ತೊಗೊಂಡಿನಿ. ನಮ್ಗೆ ನಿಂಬೆಹಣ್ಣಿನ ಚಟ್ನಿ ಮಾಡೋದಕ್ಕೆ ಇಷ್ಟು ಸಾಮಾನುಗಳಿದ್ರೆ ಸಾಕು ನೋಡ್ರಿ. ಮತ್ತೊಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಒಂದ ಒಂದು ಚಮಚ ಎಣ್ಣೆ ಇದ್ರೆ ಸಾಕ್ರಿ ನಮ್ಗೆ ನಿಂಬೆಹಣ್ಣಿನ ಚಟ್ನಿ ಮಾಡೋದಕ್ಕೆ. ಬರೀ ಹಂಗಿದ್ರೆ ನಿಂಬೆಹಣ್ಣಿನ ಚಟ್ನಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ಮೊದಲಿಗೆ ಈ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ರಿ. ಬೀಜನೆಲ್ಲ ತಕ್ಕೊಂಬಿಡ್ರಿ. ಈ ರೀತಿಯಾಗಿ ಬೀಜನೆಲ್ಲ ತಕ್ಕೊಂಬಿಡ್ರಿ. ತಕ್ಕೊಂಡು ಇದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಕಟ್ ಮಾಡ್ಕೋಬೇಕು. ಕೆಲವೊಬ್ಬರು ಇದನ್ನು ಎಣ್ಣೆಯೊಳಗೆ ಹುರಿದೂ ಕೂಡ ಮಾಡ್ತಾರೆ. ಎಣ್ಣೆಯೊಳಗೆ ಹುರಿದಿರೋದು ಅಷ್ಟೊಂದು ಹೆಲ್ದಿ ಅಲ್ಲ, ಅದಕ್ಕೋಸ್ಕರ ನಾನು ಎಣ್ಣೆಯೊಳಗೆ ಹುರಿದಿಲ್ಲ. ಈ ರೀತಿ ಕೂಡ ಚಟ್ನಿ ನಾವು ಮಾಡ್ಕೊಂಡ್ರೆ ಬಹಳನ ರುಚಿಯಾಗಿರ್ತೈತಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಆರೋಗ್ಯಕ್ಕೂ ಚಲೋ ಮತ್ತು ನಾಲಿಗೆಗೂ ರುಚಿ ಅನ್ಸುತ್ತೆ. ಈ ರೀತಿ ಸಣ್ಣ ಸಣ್ಣದಾಗಿ ನೀವು ಕಟ್ ಮಾಡ್ಕೊಳ್ರಿ. ಬೀಜ ಮಾತ್ರ ತೆಗೆದುಬಿಡ್ರಿ. ಬೀಜ ಎಲ್ಲಾದರೂ ಒಂದೊಂದು ಇದ್ರೂ ಕೂಡ ಬೀಜನ ತೆಕ್ಕೊಂಬಿಡ್ರಿ. ಬೀಜ ಇದ್ರೆ ವಿಷ ವಿಷ ಆಗ್ಬಿಡ್ತೈತಿ ಚಟ್ನಿ ಎಲ್ಲ. ಈಗ ಇದಕ್ಕೆ ನಾನೊಂದು ಅರ್ಧ ಚಮಚದಷ್ಟು ತುಪ್ಪ ಇದನ್ನು ಹಾಕ್ಕೊತೀನಿ ರೀ, ಉಪ್ಪನ್ನು ಹಾಕ್ಕೊತೀನಿ ರೀ. ಮತ್ತು ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊತೀನಿ ರೀ. ಮತ್ತು ಹುಣಸೆ ಹಣ್ಣು ಇಟ್ಕೊಂಡಿದ್ನಲ್ಲ ರೀ ಆಗಲೇ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊತೀನಿ ರೀ. ಮತ್ತು ಬೆಲ್ಲ ಒಂದೆರಡು ಚಮಚ ಅಷ್ಟು ಬೆಲ್ಲ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಎಲ್ಲಿ ಮತ್ತು ಒಂದೇ ಒಂದು ಹನಿ ಎಣ್ಣೆ ಹಾಕ್ಕೊಳ್ರಿ. ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಂಗೆ ಬಿಟ್ಬಿಡ್ರಿ ಮಿಕ್ಸ್ ಮಾಡಿಕೊಂಡು. ಬೀಜ ಇದ್ದರೆ ತಕ್ಕೊಂಬಿಡ್ರಿ, ಬೀಜ ಮಾತ್ರ ಇರಬಾರ್ದು. ಬೀಜ ಇದ್ದರೆ ವಿಷ ವಿಷ ಆಗ್ಬಿಡ್ತೈತಿ ಚಟ್ನಿ ಎಲ್ಲ. ನೋಡಿರಿ, ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ರಿ.
ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಒಂದು ಬಾಣಲೆ ತೊಗೊಂಡೇನ್ರಿ. ಆ ಬಾಣಲೆ ಕೂಡ ಒಂದು ಅರ್ಧ ಚಮಚಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಆಗಲೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿ ತೊಗೊಳ್ರಿ. ಮತ್ತು ನಡಕ್ಕೆ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಳ್ರಿ, ಅಂದ್ರೆ ಹುರಿಯೋದಕ್ಕೆ ಚಲೋ ಅನಿಸುತ್ತೆ. ಈಗ ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇದೊಂದು ಸ್ವಲ್ಪ ಫ್ರೈ ಆದ್ಮೇಲೆ ನೆಕ್ಸ್ಟ್ ಮೆಣಸು ಮತ್ತು ಜೀರಿಗೆ ಹಾಕ್ಕೊಳ್ರಿ. ಮೊದಲನ ಹಾಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಜೀರಿಗೆ ಜಲ್ದಿನ ಇದು ಆಗ್ಬಿಡ್ತೈತಿ, ಹತ್ತಿ ಬಿಡ್ತೈತಿ ಇಲ್ಲಕ್ರ. ಈಗ ನೋಡಿರಿ, ಮೆಣಸು ಮತ್ತು ಜೀರಿಗೆ ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ, ಮತ್ತೊಂಚೂರು ಹುರಿದಂಗೆ ಆದ್ರೆ ಸಾಕು, ಜಾಸ್ತಿ ಹುರ್ಕೊಂಡು ಹೊತ್ತೋದು ಬೇಡ. ನೋಡಿರಿ, ಈಗ ಇದನ್ನು ಹುರಿದು ಒಂದು ಕಡೆ ಎತ್ತಿಟ್ಕೊಳ್ರಿ. ಈಗ ಇದೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಯ್ತು ನಾನು ಬಿಟ್ಟಿದ್ನೆಲ್ಲ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಆ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಸೇರಿಸ್ಕೊಂಡ್ಬಿಡ್ರಿ. ಬೆಲ್ಲ ಮತ್ತು ನಿಂಬೆಹಣ್ಣು, ಉಪ್ಪು, ಹುಣಸೆ ಹಣ್ಣೆಲ್ಲ ಹಾಕೊಂಡು ಇಟ್ಕೊಂಡಿದ್ನೆಲ್ಲ, ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಡ್ರಿ. ಮತ್ತು ಹುರಿದಿರುವಂಥ ಈ ಸಾಮಗ್ರಿಗಳಿತ್ತಲ್ಲ, ಒಣಮೆಣಸಿನ್ಕಾಯಿ, ಮೆಣಸು ಮತ್ತು ಜೀರಿಗೆ, ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ಬೇಕ್ರಿ. ಈಗ ಮೊದ್ಲಿಗೆ ಒಂದು ಸತಿ ಹಿಂಗೆ ರುಬ್ಕೊಳ್ರಿ, ಡ್ರೈ ಆಗಿ ರುಬ್ಕೊಳ್ರಿ ಒಂದು ಸಲ. ಈಗ ಇದಕ್ಕೆ ನಾನು ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ನಲ್ರಿ, ಅದನ್ನು ಕೂಡ ಸೇರಿಸ್ಕೊತೀನಿ ರೀ. ಹಸಿ ಕೊಬ್ಬರಿ ಹಾಕೊಳ್ಳೋದ್ರಿಂತ ಭಾಳನ ಟೇಸ್ಟ್ ಬರ್ತೈತೆ ರೀ ಇದು ಚಟ್ನಿ. ಹಾಕ್ಕೊಂಡು ಈಗ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ನೋಡಿರಿ ನಾನು. ನೋಡಿರಿ, ಈಗ ಈ ರೀತಿ ಮಿಕ್ಸಿ ಮಾಡ್ಕೊಂಡಿನಿ. ಇದು ಸ್ವಲ್ಪ ಉರುಟು ಉರುಟಾಗೈತಿ, ಆದ್ರೆ ಈ ರೀತಿ ಉರುಟು ಉರುಟಾಗಿದ್ರೆ ಚಲೋ ಅನ್ಸಂಗಿಲ್ಲ ರೀ ಚಟ್ನಿ. ಸ್ವಲ್ಪ ನೀರು ಸೇರಿಸ್ಕೊಳ್ರಿ. ನೀರನ್ನು ಸೇರಿಸ್ಕೊಂಡು ಚಲೋ ತಂಗ ನುಣ್ಣಗೆ ರುಬ್ಕೊಂಡು ಬರ್ಬೇಕು. ಅದು ಸಿಪ್ಪೆ ಗಿಪ್ಪೆ ಎಲ್ಲ ಇರ್ತೈತಲ್ರಿ ನಿಂಬೆ ಹಣ್ಣಿಂದ ನಾರು ಸಿಪ್ಪೆ ಎಲ್ಲ ಸಣ್ಣಗೆ ಪೇಸ್ಟ್ ಆದಂಗೆ ಆಗ್ಬೇಕು. ನೋಡಿರಿ, ಈ ರೀತಿಯಾಗಿ ಪೇಸ್ಟ್ ಆದಂಗೆ ಆಗ್ಬೇಕು. ಇಷ್ಟು ಪೇಸ್ಟ್ ಆಗಬೇಕು ಅಂದ್ರೆ ನಮಗೆ ಚಟ್ನಿ ಎಲ್ಲಾದ್ರ ಜೊತೆಗೂ ತಿನ್ನೋದಕ್ಕೆ ಚಲೋ ಅನಿಸ್ತೈತ್ರಿ. ನೋಡಿರಿ, ಈ ರೀತಿ ಚಟ್ನಿಯನ್ನು ಮಾಡ್ಕೊಳ್ರಿ. ಬೇಕಿದ್ರೆ ನೀವು ಒಂಚೂರು ಟೇಸ್ಟ್ ನೋಡಿರಿ, ಉಪ್ಪು ಮತ್ತು ಏನಾದರೂ ಖಾರ ಬೇಕು ಅಂತಂದ್ರೆ ಬೇಕಿದ್ರೆ ನೀವು ಕೆಂಪು ಖಾರ ಮೇಲೆ ಹಾಕ್ಕೋಬೋದು. ಖಾರ ಕಮ್ಮಿ ಅನ್ಸಿದ್ರೆ ಉಪ್ಪು ಬೇಕಂದ್ರೆ ಸೇರಿಸ್ಕೋಬೋದು. ಈಗ ಇದಕ್ಕೊಂದು ಒಗ್ಗರಣೆ ಕೊಡ್ತೀನಿ ರೀ. ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಎಣ್ಣೆ, ಕರಿಬೇವು ಮತ್ತು ಒಂದು ಇಂಗನ್ನು ಹಾಕಿ ಒಂದು ಒಳ್ಳೆ ಪರಿಮಳ ಬರುವಂಥ ಒಗ್ಗರಣೆಯನ್ನು ಕೊಟ್ಟೇನಿ ರೀ. ಒಗ್ಗರಣೆ ಕೊಟ್ರನ ಇದು ಭಾಳ ಟೇಸ್ಟ್ ಬರ್ತೈತೆ ರೀ ಚಟ್ನಿ. ನೋಡಿರಿ, ಈ ರೀತಿಯಾಗಿ ಒಗ್ಗರಣೆ ಕೊಟ್ಟು ಇಟ್ಕೊಂಡೇನಿ ರೀ. ಈ ಚಟ್ನಿನ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೀವು ಅನ್ನದ ಜೊತೆ ಆಗಲಿ, ಬಿಸಿ ಬಿಸಿ ಚಪಾತಿ ಜೊತೆಗಾಗಲಿ, ರೊಟ್ಟಿ ಜೊತೆಗಾಗಲಿ, ಅಥವಾ ಯಾವ್ದಾರ ಸ್ವೀಟ್ ಜೊತೆಗಾದರೂ ನೀವು ಇದನ್ನು ಸೈಡ್ ತಿನ್ಬೋದು ರೀ. ಒಂಥರ ಹುಳಿ ಹುಳಿ, ಖಾರ ಖಾರ ಮತ್ತು ಒಗರು ಒಗರಾಗಿ ಭಾಳನ ರುಚಿ ಇರ್ತೈತೆ ರೀ ಇದು ಚಟ್ನಿ. ನೋಡಿದ್ರಲ್ಲ, ಒಂದು ನಿಂಬೆ ಹಣ್ಣಿನಿಂದ ಇಷ್ಟು ರುಚಿಕರವಾದಂಥ ಚಟ್ನಿಯನ್ನು ನಾನು ಇವತ್ತಿನ ದಿವಸ ನಿಮಗೆಲ್ಲ ಮಾಡಿ ತೋರಿಸೀನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.